ಸರ್ ಇದ್ರ ಪ್ರೈಸ್ ಬಂದ್ಬಿಟ್ಟು ಎರಡು ಸಾವಿರದ ಒಂಬೈನೂರು, ಇದ್ರ ಪ್ರೈಸ್ ಬಂದ್ಬಿಟ್ಟು ಮೂರು ಸಾವಿರದ ಐನೂರು ರೂಪಾಯಿ. ಇದು ಇದಕ್ಕಿಂತ ಹೆವಿ ಬರುತ್ತೆ. ಕಲರ ಮುಖ್ಯವಾಗಿ ರೈತರಿಗೆ ಕಲ್ಲಿದ್ರೆ ಮತ್ತೆ ಅಡಿಕೆ ಗಿಡ ಸುತ್ತ ತೆಂಗಿನ ಗಿಡ ಸುತ್ತ ಕಳೆ ಇದ್ರೆ ಹೊಡೆಯಕ್ಕೆ ಬರೋದು. ಫಸ್ಟು ಕಳೆ ಹೊಡ್ಕೊಂಬಿಟ್ಟು ಆಮೇಲೆ ಗುಣಿ ಮಾಡಬೇಕು. ಆಮೇಲೆ ಕಲ್ಲಿದ್ರೆ ಸಾಧ್ಯವಾಗಲ್ಲ ಸರ್. ಕಲ್ಲು ಸಿಕ್ಕಬಾರ್ದು ಇದಕ್ಕೆ, ಜಾಸ್ತಿ ಕಲ್ಲು ಸಿಕ್ಕಿದ್ರೆ ಇಲ್ಲಿ ಸಿಗಾಕಣತ್ತಿ. ಕಲ್ಲು ಕಮ್ಮಿ ಇದ್ರೆ ಮಾಡ್ಕೊಂಬೋದು ಸರ್ ಅಷ್ಟೇ. ಸರ್ ಕಲ್ಲಿದ್ರೆ ಇದನ್ನ ಎಲ್ಲೂ ಪರ್ಚೇಸ್ ಮಾಡಕ್ ಹೋಗ್ಬೇಡ್ರಿ. ಕಲ್ಲು ಜಾಸ್ತಿ ಇರೋದು ಜಾಸ್ತಿ ಇರೋದು ಬಿಟ್ಟು ಕಮ್ಮಿ ಇದ್ರು ಇದೊಂದು ಸ್ವಲ್ಪ ಆಗಲ್ಲ, ಕಷ್ಟ ಆಗುತ್ತೆ. ಕಲ್ಲು ಇದೆ ಇಲ್ಲ ಅದನ್ನ ನೋಡ್ಕೊಂಡು ಪರ್ಚೇಸ್ ಮಾಡ್ರಿ. ಮತ್ತೆ ಕೆಲವು ಭೂಮಿಗಳಿಗೆ ಆಗಲ್ಲ, ಇದಕ್ಕೆ ತೇವಾಂಶ ಇರಲೇಬೇಕು ಸರ್. ತೇವಾಂಶ ಅಂದ್ರೆ ಅದಕ್ಕೆ ಎಷ್ಟು ಬೇಕು ಅಷ್ಟು ತೇವಾಂಶ ಇರಲೇಬೇಕು. ಗಟ್ಟಿ ಭೂಮಿಯಲ್ಲಿ ಆಗಲ್ಲ ಸರ್. ಮತ್ತೆ ಇದು ಇದು ನೋಡಿ ಸರ್, ಇದು ಎಲ್ಲ ಬ್ರಷ್ ಕಟ್ರಿಗೂ ಆಗಲ್ಲ, ಕೆಲವೊಂದಕ್ಕೆ ಆಗುತ್ತೆ, ಕೆಲವೊಂದಕ್ಕೆ ಆಗಲ್ಲ ಸರ್. ಇದನ್ನ ಅದನ್ನ ಮೇಯ್ನ್ ನೋಡ್ಕೊಂಡು ವಿಚಾರಿಸ್ಕೊಂಡು ತಗೊಬೇಕು. ಇದು ಮತ್ತೆ ನಾವು ತರಕಾರಿ ಒಳಗಡೆ ಎಷ್ಟು ಜಾಗ ಇರುತ್ತೆ ಹೊಡ್ಕೊಂತೀವಿ, ಅದರಲ್ಲೆಲ್ಲ ಯೂಸ್ ಮಾಡಕ್ ಬರ ಬರಲ್ಲ ಸರ್. ಇದು ಗುಣಿ ಮಾಡಕ್ ಮಾತ್ರ.